ಬಾಳೆಂದರೆ ಪ್ರಣಯಾನುಭಾವ, ಕವಿತೆ ಆತ್ಮಾನುಸಂಧಾನ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ ನೋಡ್ರಿ. ನಾನು ಆರಾಮದೀನಿ ರೀ. ಬರ್ರಿ ಇವತ್ತಿನ ಲಾಗನ ಸ್ಟಾರ್ಟ್ ಮಾಡೋಣ್ರಿ. ಇರಮ್ಮ ಕ್ಯಾ ಕರಿಮ್ಮ ಅವ್ವ ಏ ದೇಮ್ಮ ನೋಡ್ರಿ ಈಕೆ ಕೊಡೋಂದ್ರೆ ಹೆಂಗೆ ಮಾಡ್ತಾಳ್ರಿ, ಹಿಂಗ ಮಾಡ್ತಾಳ್ರಿ ಮಕ. ನಸ್ರನ ಏನೋ ಹೋಗಿ ಬಂದ್ರೆ ಮಕ್ಳ ಕರ್ಕೊಂಡೆಲ್ಲ ಪಾರ್ಟಿ ಮಾಡಿ ಬಂದ್ರೆ ಹೆಂಗಾತ್ ಪಾರ್ಟಿ?
ಆ ರೀ. ಏ ಹೋಗಿ ಬಂದಿರಿಪ್ಪ. ಪಾರ್ಟಿ ಮಸ್ತ್ ಆತು.
ಚಲೋ ಆತ?
ನೀವೇ ಇದ್ದಿದ್ದಿಲ್ಲಲ್ರಿಪ್ಪ, ಅದಕ್ಕೆ ಬೋರ್.
ಇದು ಚಿಲ್ಡ್ರನ್ ಪಾರ್ಟಿ ಅಂತ ಏನೋ ಹಂಗಾಗಿ ನಾವು
ಚಿಲ್ಡ್ರನ್ ಪಾರ್ಟಿಗೆ ನಿಮ್ಮ ಅಕ್ಕ ಬೇಕು ಸೇರ್ಕೊಂಡ್ಬಿಟ್ಟಾಳ ಅಲ್ಲಿ.
ಇರ್ಲಿ ತಗ, ಏನಾಗಲ್ಲ.
ಏನ್ ಆಗಂಗಿಲ್ಲ, ನಮ್ಮ ಪಾರ್ಟಿ ಒಳಗೆ ಯಾರು ಬರುವಂಗಿಲ್ಲ ನೀವು.
ಅದಕ್ಕೆ ನಾವು ಬಂದಿದ್ದಿಲ್ವ, ಬೇಡ ಬೇಡ ನಾವು ಮನೆ ಮಾಡಿದ್ವಿ ಅದು ಪಾರ್ಟಿ.
ಹೌದನ?
ಮತ್ತು ನಾನು ನಮ್ಮ ಅಕ್ಕಗೆ ತೊಗೊಂಡಿದ್ದೆ, ಅಕ್ಕನ ಇದ್ದಿದ್ದಿಲ್ಲ, ಆಕಿನ ಮೊದ್ಲನ.
ಹಾ.
ಬಿರಿಯಾನಿ ತಿನ್ಕೊಂತ ತಗೋ ಇಲ್ಲಿ.
ಹಾಂ
ಇಲ್ಲ, ಬಿರಿಯಾನಿ ತಿನ್ನ ತಗೋರಿ.
ಹಾಂ
ನೀಲಿ.
ನಾನಾ?
ನೀವು ಏನು ಮಾಡ್ಕೊಂಡು ಹೋಗಿದ್ರಿ?
ನಾವು ಚಿಕನ್ ಸುಕ್ಕ, ಆಮೇಲೆ ರೊಟ್ಟಿ.
ಹ್ಞೂ ನಿಮ್ದು ಮಸ್ತ್ ಆಗೈತಿ.
ಏ ನಮ್ದು ದೊಡ್ಡ ಬಳಗ ನಮ್ದು.
ಹೌದಿಲ್ಲ?
ನಮ್ದು ದೊಡ್ಡ ಇತ್ತು ಬಳಗ.
ಚಲೋ ಆತ್ ಬಿಡುವ. ಅಪ್ಪ ನೀನು ಹೋಗಿದ್ದೇನೆ ಪಾರ್ಟಿಗೆ? ನಾನು ನೀ ಅದೇ ಅಂತೇಳಿ ಬಿರಿಯಾನಿ ಮಾಡ್ಕೊಂಬಂದಿದ್ದೆ, ಬಿಸಿ ಬಿಸಿ ಅದ. ಹ್ಞೂ ಹ್ಞೂ ತಿನ್ರಿ ಈಗ.
ಕುಂದ್ರಬಾರ.
ಇಲ್ಲ ಓಕೆ ನಾ ನೋಡಿ ಟೈಮ್ 6 ಗಂಟೆ ಆತಾಗಲೇ.
ಹೋಗಂತ. ಹ್ಞೂ.
ಹೋಗಿ ನಾನು ಸ್ವಲ್ಪ ಕಸ ಹೊಡ್ದು ಚಿರಾಕದನ್ನ ಹಚ್ತೇನೆ. ನಾ ಜಲ್ದಿನ ಬಂದಿದ್ದೆ, ನೀವೇ ಇದ್ದಿದ್ದಿಲ್ಲ.
ನಾವೀಗ ಬಂದ್ವಿ.
ಸೋನಾ ಏಯ್ ಕ್ಯಾ ಕರ್ರಿ ಅದಕನ ತಮನ್ನಾ ಸಾನಿಯಾ ಈ ಗುಣ ಆತಿದ್ರ ನೀವು ಬಿರಿಯಾನಿನ ಮಧ್ಯಾಹ್ನ ಮಾಡಿ ಮಾಡಿ ಸಾಕಾತ.
ಹ್ಮ್. ಹಾ,
ಮತ್ತು ನೀವು ಅಲ್ಲಿ ಹೋಗಿರಿ ಪಾರ್ಟಿ ಮಾಡಕ್ಕೆ, ಮಸ್ತ್ ಚಿಲ್ಡ್ರನ್ ಪಾರ್ಟಿ ಚಲೋ ಇತ್ತ?
ಹೌದು, ಮಸ್ತ್ ಆಗಿತ್ತ.
ಹೌದಾ? ಹ್ಞೂ ಹೆಂಗಾಗೈತೆ ಬಿರಿಯಾನಿ?
ಭಾರಿ ಟೇಸ್ಟ್ ಆಗೈತೆ ಬಿಡಿ ಇದು.
ಚಲೋ ಆಗತ್ತಲ್ಲ? ಭಾಳ ಮಸಾಲೆ ಇಲ್ಲ ಏನಿಲ್ಲ,
ಅದ ಎಷ್ಟು ಲೈಟ್ ಆಗಿ ಭಾರಿ ಟೇಸ್ಟ್ ಆಗೈತಿ.
ಚಲೋ ಆಗತ್ತಲ್ಲ? ಊಟ ಮಾಡು, ಚಲೋ ಆಗತ್ತಮ್ಮನ? ಹ್ಞೂ ಆತು. ನೀವೆಲ್ಲ ತೊಗೊಂಬಂದು ಕೊಟ್ರಿ, ನಾನು ಮಾಡಿದೆ, ನಿಮ್ಮ ದಾರಿ ನೋಡಿದೆ. ಆಮೇಲೆ ನೀವು ಯಾರು ಬರಲಿಲ್ಲ, ನಾನು ಪಾಪ ಊಟ ಮಾಡಿ ಮತ್ತೆ ಪುಪ್ಪರಿಗೆ ಸ್ವಲ್ಪ ಬಡೆ ಮೇರೆ ಸ್ವಲ್ಪ ಕಟ್ಕೊಂಡು ಹೋದ್ವಿ ನಾವು.
ಹ್ಮ್. ಚಲೋ ಆಗ್ತದೆ. ಅವರು ಹೇಳಕತ್ತೈತಿ ಚಲೋ ಆಗೈತೆ ಅಂತ ಹೇಳಿ ಪುಪ್ಪೋರ.
ಹೌದನ? ಏನು ಮಾಡತ್ತೀರಿ ಪುಪ್ಪರ್ ನೀವು ಬರೋ ಮುಂದೆ?
ಪುಪ್ಪೋರ ಫ್ರೈಡ್ ರೈಸ್ ರೆಸಿಪಿ ಮಾಡಾಕಿದ್ರು.
ಹಾಂ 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 ಆತು ತಗೋರಿ. ಊಟ ಮಾಡಿ ಮಕ್ಕೋರಿ ಬೆಳಿಗ್ಗೆ ಜಲ್ದಿನ, ನಾಳೆ ಶಾಲೆ ಐತಿ. ಗೊತ್ತೈತಿಲ್ಲ ತಮ್ಮನ? ಗೊತ್ತಿಲ್ಲ? ಈಗ ಗೊತ್ತಾತಿಲ್ಲ ಹೇಳಿದ ಮೇಲೆ?
ನೆಗಡಿ ಆಗತ್ತೆ ನನಗ.
ಹ್ಞೂ ಆಕಿ ಮಕ್ಕ ನೋಡ, ಆಕಿ ನೆಗಡಿ ಆಗೈತೆ ಅಂತ ಆಕಿ ಕೈಗಿನ ತಾಟ ಇಸ್ಕೊಂಬಿಡು ಬಿರಿಯಾನಿ ಉಣ್ಣೋದು, ಪಾಪ ನೆಗಡಿ ಆಗೈತೆ.
The next day.
ಈಗ ನೋಡ್ರಿಪ್ಪ, ನಮ್ಮ ಮನೆಯವ್ರಿಗೆ ಮತ್ತು ತಮ್ಮನಾಗ ನಾಷ್ಟ ಮಾಡಿಕೊಟ್ಟೆ ರೀ. ಅವ್ರು ನಾಷ್ಟ ತಿಂದು ಗುಳಿಗೆ ತೊಗೊಂಡ್ರಿ ಅವ್ರು. ಮತ್ತು ನಾ ಎಲ್ಲ ಮತ್ತು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಸ್ವಲ್ಪ ಉಪ್ಪು ಅರ್ಶಿನ ಪುಡಿ ಹಾಕಿ ಮನೆಯೆಲ್ಲ ಒರೆಸಿದೆ ರೀ. ಒರೆಸಿ ಜಳಕ ಮಾಡಿದೆ ರೀ. ನಾ ಜಳಕ ಮಾಡಿದೆ, ತಮ್ಮನ ಜಳಕ ಮಾಡಿಸಿದೆ ನೋಡ್ರಿ. ದೇವ್ರ ಮುಂದೆ ದೀಪನ ಹಚ್ಚಿದೆ. ಎಲ್ಲ ಲೋಬಂದು ಹೋಗಿ ಗಂಟ್ಲಕ್ಕಿದ ಹಾಕತ್ತೈತ್ರಿ ಅದು. ಇವತ್ತು ಅಮಾವಾಸ್ಯೆ ಅಲ್ರಿ, ಹಾಗಾಗಿ ಲಗು ಲಗು ಎಲ್ಲ ದೇವ್ರದ್ದು ಮುಗಿಸ್ಕೊಂಡು ಆಮೇಲೆ ಅಡುಗೆ ಮಾಡಿದ್ರೆ ಅಂತೇಳಿ ಏನು ಅಡುಗೆ ಮಾಡಿಲ್ಲ ರೀ. ಬ್ಯಾಳೆ ಒಂದು ಹಾಕಿಟ್ಟಿದ್ದೆ ರೀ, ಬ್ಯಾಳೆ ಕುದ್ದವು ಈಗ. ಈಗ ನನ್ನ ಮಸ್ತ್ ಅದನ್ನು ಒಗ್ಗರಣೆ ಕೊಟ್ಟು ಅನ್ನಕ್ಕೆ ಇಟ್ಬಿಡ್ತೀನಿ ರೀ. ಈಗ ದವಾಖಾನೆಗೆ ಹೋಗೋಣ, ದವಾಖಾನೆಗೆ ಹೋಗೊಂದು ಇಂಜೆಕ್ಷನ್ ಮಾಡಿಸ್ಕೊಂಬಂದ್ರೆ ಕಡಿಮೆ ಆಕತ್ತದ. ಹಿಂಗೆ ಮೂಗೇರ್ಸ್ಕೊಂತ ಮೂಗೇರ್ಸ್ಕೊಂತ ಹಿಂಗೆ ಇರ್ತೀಯ, ಕಡಿಮೆ ಆಕತ್ತವ ಇಂಜೆಕ್ಷನ್ ಮಾಡಿಸ್ಕೊಂಬಂದ್ರೆ. ಹಗರಕ್ಕೆ ಮಾಡ್ತಾರೆ, ಅದೇನು ಜೋರು ಮಾಡಂಗಿಲ್ಲ ನೋಡ್ರಿ. ಇಂಜೆಕ್ಷನ್ಗೆ ಅಂದ್ರೆ ಒಲ್ಲೆ ಅಂತಾಳ್ರಿ. ಗುಳಿಗೆ ಔಷಧ ಎಷ್ಟರ ಕೊಡ್ರಿ ನುಂಗ್ತಾಳ್ರಿ. ಇಂಜೆಕ್ಷನ್ಗೆ ಅಂದ್ರೆ ಹೆದರ್ತಾಳ್ರಿ ಈಕಿ ನನ್ನಂಗೆ, ಹೌದಿಲ್ಲ ತಮ್ಮನ? ಈಗ ನೋಡ್ರಿ, ಇಲ್ಲಂತ್ರ ಸಾರು ಮಸ್ತ್ ಒಗ್ಗರಣೆ ಕೊಟ್ಟೇರಿ. ಈಗ ಮಸ್ತ್ ಸಾರು ಆತ್ರಿ, ಬ್ಯಾಳಿ ಸಾರು. ಈಗ ಅನ್ನಕ್ಕೆ ಇಟ್ಬಿಡ್ತೇನೆ ರೀ. ಅನ್ನಕ್ಕಿಟ್ಟು ಪಲ್ಯ ಕ್ಯಾಬೇಜ್ ಐತ್ರಿ, ಕ್ಯಾಬೇಜ್ ಪಲ್ಯ ಮಾಡ್ಬಿಡ್ತೇನೆ ರೀ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾನು ಕ್ಯಾಬೇಜನ್ನ ಈ ಥರ ತೆಳ್ಳಗೆ ಹೆಚ್ಕೊಂಡೇನಿ ರೀ. ಅದನ್ನ ಅಡ್ಡ ಹೆಚ್ಕೋಬಾರ್ದು ರೀ, ಈ ಥರ ಉದ್ದಕ್ಕೆ ತೆಳ್ಳಗೆ ಹೆಚ್ಕೋಬೇಕು ರೀ, ಮಸ್ತ್ ಆಕತ್ರಿ ಪಲ್ಯ. ಆಮೇಲೆ ನೋಡ್ರಿ, ಇಲ್ಲಿ ಹಸಿ ಮೆಣಸಿನ್ಕಾಯಿ, ಉಳ್ಳಾಗಡ್ಡೆ, ಟಮಾಟೆ ಹಣ್ಣೆಲ್ಲ ಹೆಚ್ಕೊಂಡೇನಿ ರೀ. ಒಂದು ಡಬ್ರಿ ಒಳಗೆ ಎಣ್ಣೆ ಕಾಯಕಿಟ್ಟೇನಿ ರೀ. ಫಸ್ಟ್ ಹಸಿ ಮೆಣ್ಸಿನ್ಕಾಯಿ ಹಾಕನ್ರಿ. ಹಸಿ ಮೆಣ್ಸಿನ್ಕಾಯಿ ತಿನ್ಲಿಲ್ದವ್ರು ಒಣ ಖಾರನಾದ್ರೆ ಹಾಕ್ಕೊಬೋದು ರೀ, ಇಲ್ಲ ಹಸಿ ಖಾರ ಇದ್ರೆ ಹಾಕ್ಕೊಬೋದು ರೀ. ನಾ ಇಲ್ಲಿ ಒಣ ಮೆಣ್ಸಿನ್ಕಾಯಿ ಇದೇನು ರೀ, ಹಸಿ ಮೆಣ್ಸಿನ್ಕಾಯಿ ಈ ಥರ ಉದ್ದಕ್ಕೆ ಕಟ್ ಮಾಡಿದ್ದು ಹಾಕಾಕತ್ತೇನೆ ರೀ. ಭಾಳ ಚಲೋ ಆಕತ್ರಿ. ಸ್ವಲ್ಪ ಫ್ರೈ ಆಗಲಿ ರೀ. ಈಗ ನೋಡ್ರಿ, ಈಗ ಉಳ್ಳಾಗಡ್ಡೆ ಹಾಕ್ಕೊಂಬಿಡೋಣ. ಉಳ್ಳಾಗಡ್ಡೆ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಟಮಾಟೆ ಹಣ್ಣು ಹಾಕೊಂಬಿಡೋಣ. ನೋಡ್ರಿ, ಉಳ್ಳಾಗಡ್ಡಿ ಫ್ರೈ ಆದಮೇಲೆ ನಾನು ಟಮಾಟೆ ಹಣ್ಣು ಹಾಕಿ ಮತ್ತು ಕ್ಯಾಬೇಜನ್ನ ತೊಳ್ಕೊಂಡು ಪೂರ ನುರಿಯಾಗ ಹಿಂಡಿ ಹಾಕೀನಿ ರೀ ನಾನು. ಯಾಕಂದ್ರೆ ನೀರು ನೀರು ಇರಬಾರ್ದು ಕ್ಯಾಬೇಜ್, ಆಮೇಲೆ ಹಾಕ್ಬೇಕು ರೀ. ನೀರು ಹಾಕಿದ್ರಪ್ಪ ಅಂದ್ರೆ ಇದೊಂಥರ ಸ್ಮೆಲ್ ಬರ್ತೈತೆ ರೀ ಕ್ಯಾಬೇಜ್. ಇದು ಕೊಟ್ಟ ನೀರು ಮುಟ್ಟಿಸ್ಬಾರ್ದು ರೀ. ಈಗ ಇದನ್ನು ಎಣ್ಣೆ ಒಳಗೆ ಒಂದು 10-15 ನಿಮಿಷ ಅದನ್ನು ಬೇಯ್ಸಕ್ಕೆ ಬಿಟ್ಬಿಡೋಣ ರೀ. ನೋಡಿರಿ, ಕ್ಯಾಬೇಜನ್ನು ಕುದ್ದ ಮೇಲೆ ಇದಕ್ಕೆ ಅರ್ಶಿನ ಪುಡಿ, ಉಪ್ಪು ಮತ್ತು ಗುರಾಳ್ ಪುಡಿ ಹಾಕಿದೆ ರೀ. ಈಗ ಇದನ್ನು ಚಲೋತ್ನಾಗ ಕೈಯಾಡಿ ಮತ್ತೊಂದು 10 ನಿಮಿಷ ಕುದಿಸ್ಕೊಂಡ್ಬಿಟ್ರೆ ಕ್ಯಾಬೇಜ್ ಪಲ್ಯ ರೆಡಿ ಆಗ್ತದೆ ನೋಡ್ರಿ. ಇದಕ್ಕೆ ಹಾಕೋರು ಬ್ಯಾಳಿನೂ ಹಾಕ್ತಾರೆ, ಚೆನ್ನಾಗಿ ಬ್ಯಾಳೆ ಹಾಕ್ತಾರೆ, ತೊಗರಿ ಬ್ಯಾಳೆ ಹಾಕ್ತಾರೆ, ಎಲ್ಲನೂ ಹಾಕ್ತಾರೆ.
ಮಮ್ಮಿ, ಏನು ಮಾಡಾತಿ ನೀನು?
ಓ. ನಾನು ಅಡುಗೆ ಅಂತ ಎಲ್ಲ ಮಾಡಿದೆ. ಮಾಡಿದ ಮೇಲೆ ಅರಿವಿದ್ವು, ಅರಿವಿ ಹಾಕಿದೆ. ಇವತ್ತು ನಳ ಬರ್ತಾವು, ನೀರೊಂದು ತುಂಬಕ್ಕೆ. ಅದಕ್ಕೆ ನೀರು ಬರಾಗ ನಳ ಬರಾಕ ಮುಂಚೆಗ ಅರ್ಬಿ ಒಗ್ದು ಹಾಕಿವಂದ್ರೆ ಬಿಸಿಲು ಐತಿ, ಒಣಗ್ಕೊಂತಾವು. ಆಮೇಲೆ ನೀರು ಬಂದಂದ್ರೆ ನೀರು ತುಂಬ ಬರ್ತಾವ ಅಂತೇಳಿ ಒಗ್ದು ಹಾಕಿದ್ ನೋಡುವ ಅರ್ಬಿ.
ಏನು ಮಮ್ಮಿ?
ನೀನು ದವಾಖಾನೆಗೆ ಹೋಗೋದು ಬೇಡ?
ಬ್ಯಾಡ.
ಗುಳಿಗೆ ತಗೊಂತೀಯ?
ಹ್ಞೂ.
ಈಗ ಆಮೇಲೆ ತಗೊಂಡೆ ನಾನು.
ಹೆಂಗೆ ಸ್ವಲ್ಪ ಕಡಿಮೆ ಅನ್ಸೈತೆ?
ಹಾಂ.
ಚಲೋ ಆತು.
ಆಮೇಲೆ ನಾನು ಹೊರಗೆ ಕೊಂಟಿದ್ದೆ ಅಮ್ಮಿ, ನನಗೆ ತಲೆ ಭಾಳ ನೋಸತ್ತಿತ್ತ.
ಹಾಂ.
ಆಮೇಲೆ ನಾನು ಇದು ಮತ್ತು ನಾ ಒಳಗೆ ಬಂದೆ, ಮತ್ತು ಮಕ್ಕೊಂಡೆ ನಾನು.
ಹೌದಾ?
ಹ್ಞೂ. ಮಮ್ಮಿ, ಇದನ್ನ ಯಾಕೆ ಇಷ್ಟು ತೆಗ್ದಿದ್ದೀನಿ ನೀನು?
ಹ್ಞೂ. ನೋಡ, ಚಂದ ಅಲ್ಲ?
ಹ್ಞೂ. ಎಲ್ಲಿಗೆ ಹೊಂಟೀರಿ?
ಹಾಂ.
ಎಲ್ಲಿಗೆ ಹೊಂಟೀರಿ?
ನಾನು ಟಿವಿ ಶೋಗ ಹಾಕಿದ್ವಲ್ಲ ನಾವು, ಅದಕ್ಕೆ ಹೋಗಾಕ ಎಲ್ಲಾನು ಇದು ಮಾಡಿ ಇಟ್ಕೊಳಕತ್ತೀನಿ.
ಹ್ಞೂ. ಈಗ?
ಹ್ಞೂ.
ಇನ್ನು ಯಾವಾಗದು ಹೋಗೋದು?
ನಿನ್ ಬಿಟ್ಟು ಹೋಗೋದು, ನಾನು ಪಪ್ಪ ಅಷ್ಟ ಹೋಗೋದು ಈ ಸರ, ನೀ ಶಾಲಿಗೆ ಹೋಗೋದು.
ಯಾವಾಗದು ಹೋಗೋದು?
ಇಲ್ಲ ಬಿಡ, ಇನ್ನು ಯಾವಾಗ ಗೊತ್ತಿಲ್ಲ. ನಾನು ದೀದಿ ಎಲ್ಲ ನೋಡಿಲ್ಲಿ, ಇವನ್ನ ಇಲ್ಲೇ ಬಿಟ್ಟು ಹೋಗ್ಬಿಟ್ಟಾಳ ತಳಗ. ಅಷ್ಟು ಎಲ್ಲಿ ಇಡ್ತೀವಿ ನೋಡು ಅಲ್ಲೇ ಎಲ್ಲ ಬಳಿ ಎಲ್ಲ ಓಡ್ಯಾಕತ್ತಿ ಬಿಟ್ಟಾವ ಇಟ್ಟಿಟ್ಟಲ್ಲೇ. ನೋಡಿ ಹೆಂಗೆ ಇಟ್ಟಾಳ ಆಕೆ ಎಲ್ಲ.
ಹ್ಞೂ.
ಇವನ್ನೆಲ್ಲ ಹೊಂದಿಸಿಡ್ಬೇಕಿಲ್ಲ.
ಹ್ಞೂ.
ಸರ ನೋಡಿ, ಅದೇ ನೋಡಿ ಸರ, ನಾನು ಎಷ್ಟು ಚಂದ ತೆಗೆದಿಟ್ಟಿರ್ತೀನಿ ಇದನ್ನ.
ಹ್ಞೂ.
ಇದನ್ನ ಹಾಕೊಂಡು ಹೆಂಗೆ ಮಾಡ್ತಾ ಗೊತ್ತೇನ ಆಕಿ?
ಹ್ಞೂ.
ಹುಡುಗಿ ಭಾಳ ಇದೈತದ. ಇದು ನೋಡು, ಚಂದ ಆಗತ್ತೇನ ಇದು?
ಹ್ಞೂ.
ಇದು ಚಂದ ಆಕತ್ತಿ ಬಿಂದಿ, ಚಲೋ ಆಕತಿ.
ಯಾವಾಗಾರ ಊರಿಗೆ ಹೋದಾಗ ಹಾಕೊಳಕ್ ಬರ್ತೈತೆ ತಗೋ ಮಮ್ಮಿ.
ಹ್ಞೂ. ಹ್ಞೂ, ಹೌದಿಲ್ಲ?
ಹ್ಞೂ.
ನೋಡ್ರಿ, ಅವಸರದಾಗ ಎಲ್ಲಾರ ಹೊಂಟಿಪ್ಪ ಅಂತಂದು ಹೇಳಿದ್ರೆ ಎಲ್ಲ ಹಾಕ್ಕೊಳಕ್ಕೆ ತಕ್ಕೊಂತೀವಿ ರೀ. ಆಮೇಲೆ ಬಂದಮೇಲೆ ನಮ್ಮ ಸಾನ್ಯಾಗ ಅವನ್ನ ಹೊಂದಿಸಿಡವ ಅಂತಂದು ಹೇಳಿದ್ರೆ ಹೆಂಗೆ ಇಟ್ಟ ನೋಡ್ರಿ ಎಲ್ಲ ಬಳಿ ಇವು ಎಲ್ಲ ಮಿಕ್ಸ್ ಮಾಡಿಬಿಟ್ಟಾಳ್ರಿ. ಹಸಿರು ಆಮೇಲೆ ಡೈಲಿ ಯೂಸ್ ಬಳಿ ಎಲ್ಲನೂ ಇದ್ರೊಳಗನ ಹಾಕಿ ಇಟ್ಬಿಟ್ಟಾಳ್ರಿ. ಒಂದು ಹತ್ರ ಸಿಗೋದಿಲ್ಲ ಬಿಡು ಮಮ್ಮಿ, ಅವು ಒಂದು ಹತ್ರ ಇರ್ತಾವೆ ಡಬ್ಬಿ ಒಳಗೆ ಅಂತಂದು ಹೇಳಿ ಅದ ಎಲ್ಲನೂ ಇಲ್ಲೇ ಇಟ್ಟು ನೋಡ್ರಿ. ಮತ್ತು ಇಲ್ಲಿ ಫೋಟೋನು ಅದಾವ್ರಿ. ನೋಡ್ರಿ, ನಮ್ಮ ಅಮ್ಮ ಅವಾಗ ಹೆಂಗಿದ್ರು ನೋಡ್ರಿ. ಆಮೇಲೆ ನಮ್ಮ ನಶು ನೋಡ್ರಿ ಹೆಂಗದಾಳ್ರಿ ಈಗ, ಎಷ್ಟು ಉದ್ದಕ್ಕೆ ಹಂಗೆ ತಳ್ಳಗೆ ಬೆಳೆದು ಬಿಟ್ಟಾಳ್ರಿ. ಆಮೇಲೆ ನಮ್ಮ ಚಾಚಾ ಚಾಚಿ, ನಮ್ಮ ಗನಿ ರೀ ಇವರ ನೋಡ್ರಿಪ್ಪ, ನಮ್ಮ ನಾನಿ ರೀ, ನಮ್ಮ ಮಮ್ಮಿಯವ್ರ ಅವ್ವ ರೀ ಇವರು. ಇವು ನೋಡ್ರಿ, ಸಿದ್ದಪ್ಪಜ್ಜನ ಜಾತ್ರೆ ಒಳಗೆ ತೊಗೊಂಡಿತ್ತು. ಒಂದು ಸರನೂ ಹಾಕೊಂದಿಲ್ಲ ರೀ. ಎಲ್ಲ ತೊಗೊಂತಾಳ್ರಿ, ನನಗೆ ಬೇಕು ಅವು ಬೇಕು ಇವು ಬೇಕು ಅಂಥೇಳಿ. ಏನು ಹಾಕ್ಕೊಳಕನ ಇಷ್ಟಪಡಂಗಿಲ್ಲ ರೀ ಆಕೆ. ಎಲ್ಲ ಹಾಕ್ಕೊಳವ ಅಂತ ಅಂದ್ರನ ಅಂದ್ರೆ ಇವೆಲ್ಲ ಡಬ್ಬಿ ಒಳಗಿದ್ದು ರೀ ಸರ ಅವು ಇವು ಎಲ್ಲ. ಈ ಡಬ್ಬಿಗಿನ ಏನೇನು ಅದಾವ ಗೊತ್ತಿಲ್ಲರಿಪ್ಪ ಒಟ್ಟು. ನಾನು ಇವೆಲ್ಲ ಕಡಿಗಿದ್ದು ರೀ ಇವು. ಮೊನ್ನೆ ಇವನ್ನೆಲ್ಲ ಹಾಕ್ಕೊಂಡಿದ್ನಲ್ಲ ರೀ. ಮತ್ತು ಒಂದು ಕಳೀತಂದ್ರೆ ಅಲ್ಲೊಂದು ಇಲ್ಲೊಂದು ಹೋಗ್ಬಿಡ್ತಾವೆ. ಹಾಗಾಗಿ ಡಬ್ಬಿ ಒಳಗೆ ಹಾಕಿ ಎತ್ತಿಟ್ರೆ ಆತವು, ಎಲ್ಲ ಒಂದು ಹತ್ರ ಸಿಗ್ತಾವೆ ಅಂಥೇಳಿ ತಗೊಂಡು ಕುತ್ಕೊಂಡೆ ನಾನು.
ಅದೇನು ರೀ ಈ ಕ್ಲಿಪ್ ನೋಡ್ರಿ, ಎಲ್ಲ ಬೇಕಾದ್ದೆಲ್ಲ ತೊಗೊಂತಾಳ್ರಿ. ಅವ್ನು ಮತ್ತೆ ಹೊಂದಿಸಿಡೋದು ಗೊತ್ತು.
ಮತ್ತೇನು ತಗೊಳ್ಳೋದ ಇಲ್ಲ ಆಕಿ.
ಹಾಂ.
ಮತ್ತೇನು ತಗೊಳ್ಳೋದ ಇಲ್ಲ ಆಕಿ.
ಹ್ಞೂ.
ಮತ್ತೆ ನನಗೆ ಕೇಳ್ದಾಳ ಮಮ್ಮಿ ಆಕಿ.
ಏನಂತ?
ನನ್ನ ಸರ ಎಲ್ಲಿಟ್ಟಿ, ನಂದು ಅದು ಎಲ್ಲಿಟ್ಟಿ ಅಂತಂದ.
ಯಾರು ನಿನಗೆ?
ಹ್ಮ್.
ಹೌದು, ಆಕೆನ ಎಲ್ಲಿ ಬೇಕಲ್ಲಿ ಇಡ್ತಾಳೆ.
ಮತ್ ನನಗೆ ಕೆಳಗೆ ಬರ್ತಾಳ, ಆಮೇಲೆ ನಿನಗೆ ಕೆಳಗೆ ಬರ್ತಾಳ.
ಹ್ಞೂ, ಹಂಗೆ ತಗೋಕಿ. ಈಗ ನೋಡಿ, ಇದ್ರೊಳಗೆಲ್ಲ ಹಾಕಿಟ್ಟೆ ನಾನು. ಆಕೆ ಬರಲಿ, ಅವೆಲ್ಲ ಬಳಿ ಬಾಕ್ಸ್ ಎಲ್ಲದಾವ ಕೇಳಿ ಬಳಿ ಎಲ್ಲ ಬಾಕ್ಸ್ನಾಗ ಇಡಾಕೆ ಬರ್ತೈತೆ, ಹೌದಿಲ್ಲ? ಈ ಸರ ನೋಡ್ರಿ ಎಷ್ಟು ಚಂದ ಐತಿ ಇದು. ನಾವು ವಿಶಾಲ್ಗಡಕ್ಕೆ ಹೋದಾಗ ಇದ್ರಾಗ ತೊಗೊಂಡಿತ್ರಿ ಇದು. ಕೊಲ್ಲಾಪುರ ಮಹಾಲಕ್ಷ್ಮಿ ಗುಡಿ ಐತಲ್ರಿ, ಅಲ್ಲಿ ತೊಗೊಂಡಿದ್ವಿ ನೋಡ್ರಿ ಈ ಸರ. ಎಷ್ಟು ಮಸ್ತ್ ಇತ್ತು ಇದು. ಇವತ್ತಿನ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.